ನಿನ್ನೆ ನೋಡಿದಂತಹ ಮ್ಯಾಚ್ ಯಾವ ರೀತಿ ಇತ್ತು?
ತುಂಬ ಚೆನ್ನಾಗಿತ್ತು ಸರ್. ಈ ವರ್ಷ ಹದಿನೆಂಟನೇ ವರ್ಷ ಬೇರೆ, ನಮ್ಮ ಬಾಸ್ ನಂಬರ್ ಕೂಡ ಹದಿನೆಂಟು. ಸೊ ಈ ವರ್ಷ ಗೆಲ್ತೀವಿ ಅನ್ನೋ ಎಲ್ಲ ಆಸೆಗಳನ್ನ ಇಟ್ಕೊಂಡಿದ್ದೀವಿ. ಸೊ ಈ ವರ್ಷ ಎಲ್ಲ ಮ್ಯಾಚು ಹಿಂಗೆ ಅಭಿಮಾನಿಗಳಿಗೋಸ್ಕರ ಅರ್ಪಿಸಿದ್ರೆ ಗೆದ್ದೇ ಗೆಲ್ತೀವಿ ಈ ವರ್ಷ. ಬಟ್ ಈ season over all team balance ತುಂಬ ಚೆನ್ನಾಗಿದೆ. ಡೊಮೆಸ್ಟಿಕ್ ಪ್ಲೇಯರ್ಸ್ ಕೂಡ ತುಂಬ ಚೆನ್ನಾಗಿರೋರನ್ನೇ ತೊಗೊಂಡಿದ್ದಾರೆ, ಲೋಕಲ್ ಪ್ಲೇಯರ್ಸ್ನ. ಸೊ ಅದರಿಂದ ಈ ವರ್ಷ ಬ್ಯಾಲೆನ್ಸ್ ತುಂಬ ಚೆನ್ನಾಗಿ ಕಾಣ್ತಿದೆ. ಯಾಕೆಂದರೆ ಬಿಗ್ ನೇಮ್ಸ್ ಕೆಲವೊಂದ್ಸಲಿ ಫ್ಲಾಪ್ ಆದಾಗ ಟೀಮ್ನ ತೊಗೊಂಡೋಗಕ್ಕೆ ಇಂಡಿಯನ್ ಯಂಗ್ಸ್ಟರ್ಸ್ ಅಷ್ಟೊಂದು ಇರಲಿಲ್ಲ.
ಕಿಂಗ್ ಕೊಹ್ಲಿ ಬಗ್ಗೆ ಏನನ್ಸುತ್ತೆ ಅನ್ನೋದು?
ಸರ್, ಕೊಹ್ಲಿ ಬಗ್ಗೆ ಏನು ಹೇಳೋಕ್ಕಾಗುತ್ತೆ? ಹದಿನೆಂಟು ವರ್ಷದಿಂದ ಅದೇ ಎಫರ್ಟ್ ಹಾಕ್ತಾನೆ ಇದ್ದಾರೆ. ಟೀಮ್ನ ಗೆಲ್ಬೇಕು ಗೆಲ್ಲಿಸ್ಬೇಕು ಅಂತ ಅವ್ರ ಕೈಲಿ ಆಗಿದ್ದ ಎಲ್ಲ ಪ್ರಯತ್ನ ಕೂಡ ಅವ್ರು ಮಾಡ್ತಿದ್ದಾರೆ. ಆರ್ ಸಿ ಬಿ ಗೆದ್ದು ಗೆಲ್ಲಿ ಸೋಲ್ಲಿ, ಎಷ್ಟು ವರ್ಷ ಪಾಯಿಂಟ್ಸ್ ಟೇಬಲ್ ಕೆಳಗಡೆ ಇದ್ರೂ ನಮಗೇನು ಅನಿಸಲ್ಲ. ಆರ್ ಸಿ ಬಿ ಅಭಿಮಾನಿಯಾಗಿ ಯಾರೇನಂದ್ರೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ನಮಗೆ ನಮ್ಮ ಟೀಮ್ ಬಗ್ಗೆ ಹೆಮ್ಮೆ ಇದೆ ಸರ್.
ರಾಯಲ್ ರಣಧೀರರ ಆಟಕ್ಕೆ ಆರ್ ಸಿ ಬಿ ಅಭಿಮಾನಿಗಳು ಫುಲ್ ಖುಷಿಯಾಗಿರುವಂಥದ್ದು. ಕೋಲ್ಕತ್ತಾ ವಿರುದ್ಧ ನಡೆದಂತಹ ಮ್ಯಾಚ್ ಏನಿದೆ, ಇದರಲ್ಲಿ ಆರ್ ಸಿ ಬಿ ಆಡಿದಂತಹ ಆಟಕ್ಕೆ ಅಭಿಮಾನಿಗಳು ತುಂಬಾ ಸಂತಸವನ್ನ ವ್ಯಕ್ತಪಡಿಸ್ತಾ ಇರುವಂಥದ್ದು. ಯಾಕಂದ್ರೆ R C B fan base ಏನಿದೆ ಅದು ಬೇರೆ I P L ಇತಿಹಾಸದಲ್ಲಿ ಯಾವ ತಂಡಕ್ಕೂ ಸಿಗದಂತಹ ಫ್ಯಾನ್ ಬೇಸ್ ಇರುವಂಥದ್ದು ಅದು ನಮ್ಮ ಆರ್ ಸಿ ಬಿ ತಂಡಕ್ಕೆ ಮಾತ್ರ. ಸದ್ಯಕ್ಕೆ ನಿನ್ನೆ ನೋಡಿದಂತಹ ಮ್ಯಾಚ್ ಬಗ್ಗೆ ಮಾತನಾಡಲಿಕ್ಕೆ ಅಭಿಮಾನಿಗಳು ಇವತ್ತು ನಮ್ಮೊಟ್ಟಿಗಿದಾರೋ, ನಾವು ಮಾತಾಡ್ಸೋಣ. ಸರ್, ಇಷ್ಟು ದಿನ ಆಡಿದಂತಹ ಆಟ ಇದು ಹದಿನೆಂಟನೇ ಸೀಸನ್ ನಡೀತಾ ಇದೆ. ಕೊಹ್ಲಿ ಅವರು ಕೂಡ ಬಹಳ ಉತ್ಸುಕತೆಯಿಂದ ಆಡ್ತಾ ಇದ್ದಾರೆ. ರಜತ್ ಪಟಿದಾರ್ ಅವರು ಕ್ಯಾಪ್ಟನ್ ಆಗಿದ್ದಾರೆ. ನಿನ್ನೆ ನೋಡಿದಂತಹ ಮ್ಯಾಚ್ ಯಾವ ರೀತಿ ಇತ್ತು?
ತುಂಬ ಚೆನ್ನಾಗಿತ್ತು ಸರ್. ಈ ವರ್ಷ ಹದಿನೆಂಟನೇ ವರ್ಷ ಬೇರೆ, ನಮ್ಮ ಬಾಸ್ ನಂಬರ್ ಕೂಡ ಹದಿನೆಂಟು. ಸೊ ಈ ವರ್ಷ ಗೆಲ್ತೀವಿ ಅನ್ನೋ ಎಲ್ಲ ಆಸೆಗಳನ್ನ ಇಟ್ಕೊಂಡಿದ್ದೀವಿ. ಈ ಸಲ ಕಪ್ ನಮ್ಮದೇ ಆಗ್ಬೋದು ಅಂತ ಎಲ್ಲರಿಗೂ ಒಂದು ಆಸೆ ಇದೆ.
ಇಷ್ಟು ದಿನ ಆಡಬೇಕಾದ್ರೆ ಸರ್, ಮೊದಲನೇ ಮ್ಯಾಚ್ ಅಂದರೆ ಫಸ್ಟ್ ಮ್ಯಾಚ್ ಆಡ್ತಾ ಇರುವಾಗ ದೇವ್ರಿಗೇನೋ ಮತ್ತೆ ಇನ್ನೊಂದಕ್ಕೇನೋ ಏನಕ್ಕೋ ಒಂದು ಅರ್ಪಿಸ್ತಾ ಇದ್ದೋ ಅಂತ ಹೇಳ್ತಾ ಇದ್ರು ಸೋತ್ ಮೇಲೆ. ಫಸ್ಟ್ ಈ ಅಭಿಮಾನಿಗಳಿಗೆ ಅರ್ಪಿಸಿದ್ದಾರೆ ಈ ಒಂದು ಮ್ಯಾಚ್, ಏನು ಹೇಳಕ್ ಬಯಸ್ತೀರಾ ಅಭಿಮಾನಿಯಾಗಿ?
ಅದೇ ತುಂಬ ಪಾಸಿಟಿವ್ ಆಗಿ ಸ್ಟಾರ್ಟ್ ಆಗಿದೆ. ಸೊ ಈ ವರ್ಷ ಎಲ್ಲ ಮ್ಯಾಚು ಹಿಂಗೆ ಅಭಿಮಾನಿಗಳಿಗೋಸ್ಕರ ಅರ್ಪಿಸಿದ್ರೆ ಗೆದ್ದೇ ಗೆಲ್ತೀವಿ ಈ ವರ್ಷ.
ಹೆಂಗ್ ಹೆಂಗಿತ್ತು ಸರ್ ಆಟ? ಯಾರು ಚೆನ್ನಾಗಿ ಆಡಿದ್ರು ಆಟ? ನಿಮ್ಗೆ ಯಾರು ಬೆಸ್ಟ್ ಪ್ಲೇಯರ್ ಅಂತ ಅನ್ನಿಸ್ತು ಈ ಸೀಸನಲ್ಲಿ?
ಇದರಲ್ಲಿ ಬೆಸ್ಟ್ ಪ್ಲೇಯರ್ ಅನ್ನೋದಕ್ಕಿಂತ ಮೊದಲನೇ ಮ್ಯಾಚಲ್ಲಿ ಓವರ್ ಆಲ್ ಟೀಮ್ ತುಂಬ ಚೆನ್ನಾಗಿ ಆಡಿದ್ರು. ರಾ ಸ್ಟಾರ್ಟಿಂಗ್ ಟಾಸ್ ಗೆದ್ದು ಫೀಲ್ಡಿಂಗ್ ತೊಗೊಂಡಾಗಿಂದ ಸ್ವ ಫಸ್ಟು ಸ್ಟಾರ್ಟಿಂಗಲ್ಲಿ ಎರಡು ಓವರ್ ತುಂಬ ಎಕನಾಮಿಯಾಗಿ ಬಂತು. ಆಮೇಲೆ ತುಂಬ ರನ್ ರೇಟ್ ಬಂದ್ಬಿಟ್ಟಿತ್ತು, ಅವರು ನೂರು ಬಂದ್ಬಿಟ್ಟಿದ್ರು ನೋ ಲಾಸಲ್ಲಿ. ಅದಾದಮೇಲೆ ಒಂದು ವಿಕೆಟಲ್ಲಿ ನೂ ನೂರು ಬಂದಿತ್ತು. ಬಟ್ ಅದಾದಮೇಲಿಂದ ನಮ್ಮ ಬೌಲರ್ಸ್ ತುಂಬ ಚೆನ್ನಾಗಿ ಕಮ್ಬ್ಯಾಕ್ ಮಾಡಿದ್ರು. ಕೃನಾಲ್ ಪಾಂಡ್ಯ ಆಗಿರ್ಬೋದು, ಹೇಜಲ್ವುಡ್ ಅವ್ರ ಎಕನಾಮಿಕ್ ಬೌಲಿಂಗು, ಅದು ಅದು ಬಿಟ್ಟರೆ ಹೇಜಲ್ವುಡ್ ಅವ್ರ ಎಕನಾಮಿಕ್ ಬೌಲಿಂಗ್ ತುಂಬ ಚೆನ್ನಾಗಿ ಮಾಡಿದ್ರು. ಅದು ಬಿಟ್ಟರೆ ನಮ್ಮ ಕೃನಾಲ್ ಪಾಂಡ್ಯ ಅವರು ತುಂಬ ಚೆನ್ನಾಗಿ ಒಳ್ಳೆ ಸ್ಪೆಲ್ ಮಾಡಿ ಮೂರು ವಿಕೆಟ್ ತೆಗೆದ್ರು. So over all bowl bowling ತುಂಬ ಚೆನ್ನಾಗಿ ಆಗಿದ್ರಿಂದನೇ ನಾವು ಅವ್ರನ್ನ ಅಷ್ಟು ಕಮ್ಮಿಗೆ ರಿಸ್ಟ್ರಿಕ್ಟ್ ಮಾಡೋಕ್ಕಾಯ್ತು. ಇಲ್ಲ ಅಂದಿದ್ರೆ ಸ್ಟಾರ್ಟಿಂಗ್ ಬಂದಿದ್ದು ರನ್ ರೇಟ್ ನೋಡಿದರೆ ಟೂ ಹಂಡ್ರೆಡ್ ಪ್ಲಸ್ ಹೋಗುತ್ತೆ ಅಂತ ಅಂದ್ಕೊಂಡ್ವಿ. ಬಟ್ ಆದರೆ ಅವ್ರನ್ನ ಒನ್ ಸೆವೆಂಟಿ ಫೈವ್ ಒಳಗಡೆ ಹಿಡಿದಿದ್ದು ತುಂಬ ಒಳ್ಳೇದಾಯಿತು.
ಹೋದ ಸೀಸನಲ್ಲಿ ಇದ್ದಿದ್ದಂತಹ ಪ್ಲೇಯರ್ಸ್ಗಳಿಗೂ ಈ ಸೀಸನಲ್ಲಿ ಇರೋಂಥ ಪ್ಲೇಯರ್ಸ್ಗಳಿಗೂ ಡಿಫ್ರೆನ್ಸ್ ಇದೆಯಾ ಅಂತ ಕಾಣಿಸ್ತಾ ಈ ಮ್ಯಾಚಲ್ಲಿ ಅಂತ?
ಡಿಫ್ರೆನ್ಸ್ ಅನ್ನೋದಕ್ಕಿಂತ ಮುಂಚೆ ಸೀಸನ್ಗಳೆಲ್ಲ ನಾವು ತುಂಬ ಬಿಗ್ ನೇಮ್ಸ್ಗೆ ಹೋಗ್ತಿದ್ದು ಆಕ್ಷನಲ್ಲಿ. ಬಟ್ ಈ season over all team balance ತುಂಬ ಚೆನ್ನಾಗಿದೆ. ಡೊಮೆಸ್ಟಿಕ್ ಪ್ಲೇಯರ್ಸ್ ಕೂಡ ತುಂಬ ಚೆನ್ನಾಗಿರೋರನ್ನೇ ತೊಗೊಂಡಿದ್ದಾರೆ, ಲೋಕಲ್ ಪ್ಲೇಯರ್ಸ್ನ. ಸೊ ಅದರಿಂದ ಈ ವರ್ಷ ಬ್ಯಾಲೆನ್ಸ್ ತುಂಬ ಚೆನ್ನಾಗಿ ಕಾಣ್ತಿದೆ. ಯಾಕೆಂದರೆ ಬಿಗ್ ನೇಮ್ಸ್ ಕೆಲವೊಂದ್ಸಲಿ ಫ್ಲಾಪ್ ಆದಾಗ ಟೀಮ್ನ ತೊಗೊಂಡೋಗಕ್ಕೆ ಇಂಡಿಯನ್ ಯಂಗ್ಸ್ಟರ್ಸ್ ಅಷ್ಟೊಂದು ಇರಲಿಲ್ಲ. ಈ ಸಲ ಓವರಾಲ್ ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಇದೆ ಟೀಮಲ್ಲಿ.
ಕಿಂಗ್ ಕೊಹ್ಲಿ ಬಗ್ಗೆ ಏನು ಹೇಳಕ್ ಬಯಸ್ತೀರಾ ಸರ್? ಯಾಕಂದ್ರೆ I P L ಶುರು ಆದಾಗಿಂದ ಬೆಂಗಳೂರು ಬಿಟ್ಟು ಯಾವುದಕ್ಕೂ ಹೋಗಿಲ್ಲ ಅವರು. ಕಿಂಗ್ ಕೊಹ್ಲಿ ಬಗ್ಗೆ ಏನು ಅನ್ಸುತ್ತೆ ಅನ್ನೋದು?
ಸರ್, ಕೊಹ್ಲಿ ಬಗ್ಗೆ ಏನು ಹೇಳೋಕ್ಕಾಗುತ್ತೆ? ಹದಿನೆಂಟು ವರ್ಷದಿಂದ ಅದೇ ಎಫರ್ಟ್ ಹಾಕ್ತಾನೆ ಇದ್ದಾರೆ. ಟೀಮ್ನ ಗೆಲ್ಬೇಕು ಗೆಲ್ಲಿಸ್ಬೇಕು ಅಂತ ಅವ್ರ ಕೈಲಿ ಆಗಿದ್ದ ಎಲ್ಲ ಪ್ರಯತ್ನ ಕೂಡ ಅವ್ರು ಮಾಡ್ತಿದ್ದಾರೆ. ಇಷ್ಟು ವರ್ಷ ಆಗಿಲ್ಲ, ಅಟ್ಲೀಸ್ಟ್ ಈ ವರ್ಷ ಆಗುತ್ತೆ ಅನ್ನೋ ಆಸೆಲಿ ನಾವು ಇದ್ದೀವಿ. ಯಾಕೆಂದರೆ ಬ್ಯಾಕ್ ಟು ಬ್ಯಾಕ್ ಎಲ್ಲ ಟ್ರೋಫೀಸ್ ಗೆಲ್ತಿದ್ದಾರೆ. ಇದು ಒಂದು ಟ್ರೋಫಿ ಗೆದ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಅನ್ನೋ ಥರ ನಮಗೂ ಆಸೆ ಇದೆ.
ಹ್ಮ್ ಹದಿನೆಂಟು ಸೀಸನ್ ಆಯ್ತು ಸರ್. ಈ ಸೀಸನ್ ಅಲ್ಲಿ ಹದಿನೆಂಟನೇ ಸೀಸನ್ ಅಲ್ಲಿ ಕಪ್ ಹೊಡಿತಾರೆ ಅಂತ ಅನ್ಸುತ್ತಾ?
ಕಪ್ ಹೊಡಿತಾರೆ. ಜಾಸ್ತಿ ಆಸೆ ಇಟ್ಕೊಳೋದು ಬೇಡ, ಆಡೋದು ಪ್ರತಿಯೊಂದು ಮ್ಯಾಚ್ನೂ ಎಂಜಾಯ್ ಮಾಡ್ಕೊಂಡು ಹೋಗೋಣ, ಗೆದ್ದೇ ಗೆಲ್ತೀವಿ ಅನ್ನೋ ಒಂದು ಆಸೆ ಇದೆ.
ಹ್ಮ್ ಹ್ಮ್ ಇನ್ನು ಮುಂದಿನ ದಿನಗಳಲ್ಲಿ ಆಡೋಂತಹ ಆಟಕ್ಕೆ ಯಾವ ಥರ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ? ಎಷ್ಟೊಂದು ಅಂದ್ರೆ ಆರ್ ಸಿ ಬಿ ಫ್ಯಾನ್ ಆಗಿ ಎಷ್ಟೊಂದು ಅವ್ರ ಹತ್ರ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅನ್ನೋದು, ಯಾವ ಥರ ಆಡ್ಬೋದು ಅವರು, ಇನ್ನು ಮ್ಯಾಚ್ಗಳು ಆಡೋಂಥ ಮ್ಯಾಚ್ಗಳಲ್ಲೆಲ್ಲ ಗೆಲ್ಬೋದಾ ಅನ್ನೋ ಭರವಸೆ ಇದೆ ಅನ್ನೋದು?
ಸರ್, ಬ್ಯಾಟಿಂಗ್ ಲೈನಪ್ ನಮ್ಮದು ತುಂಬ ಚೆನ್ನಾಗಿದೆ. ಫಿಲ್ ಸಾಲ್ಟು, ವಿರಾಟ್ ಕೊಹ್ಲಿ ಓಪ್ನಿಂಗ್ ಬರ್ತಾರೆ. ಸೊ ಒನ್ ಡೌನಲ್ಲಿ ಪಡಿಕಲ್ನ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ತರ್ತಿದ್ದಾರೆ. ಅದಾದಮೇಲಿಂದ ಲಿಯಾಮ್ ಲಿವಿಂಗ್ಸ್ಟನ್ ಇರ್ಬೋದು, ಜಿತೇಶ್ ಶರ್ಮಾ ಇರ್ಬೋದು, ಅದು ಬಿಟ್ಟರೆ ರಜತ್ ಪಾಟಿದಾರ್. ಸೊ ಓವರಾಲ್ ಬ್ಯಾಲೆನ್ಸ್ ತುಂಬ ಚೆನ್ನಾಗಿದೆ. ಸೆವೆನ್ ತನಕನೂ ನಮ್ಮ ಬ್ಯಾಟಿಂಗ್ ಇದೆ. ಆಲ್ರೌಂಡರ್ಸ್ ಕೂಡ ತುಂಬ ಚೆನ್ನಾಗಿ ಬ್ಯಾಟಿಂಗ್ ಆಡೋ ಕೆಪಬಿಲಿಟಿ ಇರೋರಿದ್ದಾರೆ. ಸೊ ಆದ್ದರಿಂದ ನಮ್ಮ ಚಿನ್ನಸ್ವಾಮಿಲಿ ಅರ್ಧ ಜಾಸ್ತಿ ಮ್ಯಾಚಸ್ ಇರೋದ್ರಿಂದ, ಸೊ ಶಾರ್ಟರ್ ಬೌಂಡ್ರೀಸ್ ಇರೋದ್ರಿಂದ ತುಂಬ ರನ್ಸ್ ಕೂಡ ಬರುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಇದೆ. ಬೌಲಿಂಗ್ ಕೂಡ ವೆಲ್ ಬ್ಯಾಲೆನ್ಸ್ಡ್ ಆಗಿದೆ. ಸೊ ಎಲ್ಲ ಗೇಮ್ ಗೆಲ್ಲೋ ಪ್ರಯತ್ನದಲ್ಲಿ ಇದ್ದಾರೆ. ಸೊ ನಮಗೂ ಅದೇ ಆಸೆ, ಎಲ್ಲ ಗೇಮ್ ಗೆದ್ದು ಸ್ಟಾರ್ಟಿಂಗಿಂದನೇ ಪಾಯಿಂಟ್ಸ್ ಟೇಬಲ್ ಟಾಪಲ್ಲಿದ್ದರೆ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಅವ್ರು ಗೆಲ್ಲೋದು ಇವ್ರು ಗೆಲ್ಲೋದು ಯಾವ ರನ್ ರೇಟ್ ನೋಡೋದು ಬೇಡ, ನಮ್ಮ ಪ್ರಯತ್ನದಲ್ಲೇ ಫೈನಲ್ಸ್ಗೆ ಹೋಗಿ ಗೆದ್ಬಿಡ ಗೆದ್ಬಿಟ್ರೆ ಚೆನ್ನಾಗಿರುತ್ತೆ ಏಯ್ಟೀನ್ ಸೀಸನ್.
ಹ್ಮ್ ಹ್ಮ್ ಗೆದ್ರು ಸೋತ್ರು ಒಟ್ಟಿನಲ್ಲಿ R C B fan.
Sir, ಇಷ್ಟು ವರ್ಷನೇ ಕಾಯ್ದಿದ್ದೀವಿ, ಎಷ್ಟು ವರ್ಷ ಆದರೂ ಪರವಾಗಿಲ್ಲ, ಆರ್ ಸಿ ಬಿ ಫ್ಯಾನ್ಸ್ ಆಗೇ ಇರ್ತೀವಿ. ಒಂದಿನ ಒಂದಲ್ಲ ಒಂದಿನ ಒಟ್ನಲ್ಲಿ ಗೆಲ್ತೀವಿ ಅಷ್ಟೇ.
ಹ್ಮ್ ಹ್ಮ್ ಅದಕ್ಕೋಸ್ಕರನಾದ್ರೂ ಆರ್ ಸಿ ಬಿ ಫ್ಯಾನ್ ನೀವು.
ಹ್ಞೂ ಹೌದು, ಆರ್ ಸಿ ಬಿ ಫ್ಯಾನ್ಸ್ ಶುರುವಿಂದನೇ ಆರ್ ಸಿ ಬಿ
ಎಷ್ಟು ಹೆಮ್ಮೆ ಇದೆ sir R C B fan ಆಗಿ ನಮ್ಮ ಪ್ಲೇಯರ್ಸ್ಗಳ ಬಗ್ಗೆ?
ಸರ್. ಸರ್, ನಮ್ಮ ನಮ್ಮ ರಾಜ್ಯದ ಟೀಮ್ ಅದು. ಸೊ ಅದಲ್ದಲ್ಲೇ ವಿರಾಟ್ ಕೊಹ್ಲಿನ ಹದಿನೆಂಟು ವರ್ಷದಿಂದ ಜೊತೇಲಿ ಇಟ್ಕೊಂಡಿದ್ದಾರೆ. ಆ ಎಮೋಷ್ನಲ್ ಕನೆಕ್ಷನ್ ಎಲ್ಲ ಫ್ಯಾನ್ಸ್ಗೂ ಇದ್ದೇ ಇದೆ. ಸೊ ಅದರಿಂದ ಆರ್ ಸಿ ಬಿ ಗೆದ್ದು ಗೆಲ್ಲಿ ಸೋಲ್ಲಿ, ಎಷ್ಟು ವರ್ಷ ಪಾಯಿಂಟ್ಸ್ ಟೇಬಲ್ ಕೆಳಗಡೆ ಇದ್ರೂ ನಮಗೇನು ಅನಿಸಲ್ಲ. ಆರ್ ಸಿ ಬಿ ಅಭಿಮಾನಿಯಾಗಿ ಯಾರೇನಂದ್ರು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ನಮಗೆ ನಮ್ಮ ಟೀಮ್ ಬಗ್ಗೆ ಹೆಮ್ಮೆ ಇದೆ ಸರ್.
ತಮ್ಮ ಹೆಸರು ಸರ್?
ವಿನಯ್ ಅಂತ.
ಎಸ್, ಇದಿಷ್ಟು ಆರ್ ಸಿ ಬಿ ಅಭಿಮಾನಿಯ ಮಾತಾಗಿರುವಂಥದ್ದು. ಸದ್ಯಕ್ಕೆ ಅವ್ರ ಮಾತನ್ನ ಗಮನಿಸ್ತಾ ಇರ್ಬೋದು. ಆರ್ ಸಿ ಬಿ ಗೆದ್ರು ಅಷ್ಟೇ, ಸೋತ್ರು ಅಷ್ಟೇ, ಕೊನೆವರೆಗೂ ಕೂಡ ನಾವು ಆರ್ ಸಿ ಬಿಯ ಅಭಿಮಾನಿಗಳೇ ಆಗಿ ಇರ್ತೀವಿ. ಯಾಕಂದ್ರೆ ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, Namma T V Mysuru.